ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ 18.12.2023. ಬಾಪ್ದಾದ ಮಧುಬನ. ಬಾಬಾ ತಿಳಿಸ್ಕೊಡ್ತಾರೆ, ಮಧುರ ಮಕ್ಕಳೇ, ಆತ್ಮ ಮತ್ತು ಪರಮಾತ್ಮರ ಮಿಲನ ಸತ್ಯ ಸತ್ಯ ಸಂಗಮ ಅಥವಾ ಕುಂಭಮೇಳ ಆಗಿದೆ. ಈ ಮಿಲನದಿಂದಲೇ ನೀವು ಪಾವನರಾಗ್ತೀರ. ಇದರ ಸ್ಮಾರಕ ಅಲ್ಲಿ ಮೇಳವನ್ನು ಆಚರಿಸ್ತಾರೆ. ಪ್ರಶ್ನೆ: ನೀವು ಮಕ್ಕಳಲ್ಲಿ ಯಾವ ಮಾತಿನ ಬಗ್ಗೆ ಬಹಳ ಬಹಳ ತಿಳುವಳಿಕೆ ಇರಬೇಕಾಗಿದೆ? ಉತ್ತರ: ಜ್ಞಾನದ ಕೆಲವು ಸೂಕ್ಷ್ಮ ಮಾತುಗಳಿವೆ, ಅವುಗಳನ್ನು ತಿಳಿಸೋದ್ರಲ್ಲಿ ಬಹಳ ತಿಳುವಳಿಕೆ ಬೇಕು. ಯುಕ್ತಿಯಿಂದ ಭಕ್ತಿ ಮಾರ್ಗ ಮತ್ತು ಜ್ಞಾನ ಮಾರ್ಗವನ್ನು ಸಿದ್ಧ ಮಾಡಿ ನೀವು ತೋರಿಸ್ಬೇಕು. ಈ ರೀತಿ ತಿಳಿಸ್ಬೇಕು, ಹೇಗೆ ಇಲಿ ತಣ್ಣಗೆ ಊದ್ತಾ ಮತ್ತೆ ಕಚ್ಚುತ್ತೆ, ನೋವಾಗದೇ ಇರೋ ರೀತಿ. ಅದೇ ರೀತಿ ಹೀಗೆ ಸೇವೆಯ ಯುಕ್ತಿಯನ್ನು ನೀವು ರಚಿಸಬೇಕು. ಕುಂಭಮೇಳದಲ್ಲಿ ಪ್ರದರ್ಶನಿಯನ್ನು ಹಾಕಿ ಅನೇಕ ಆತ್ಮಗಳ ಕಲ್ಯಾಣ ಮಾಡಬೇಕು. ಪತಿತರಿಂದ ಪಾವನರಾಗುವ ಯುಕ್ತಿಯನ್ನು ತಿಳಿಸ್ಬೇಕಾಗಿದೆ. ಗೀತೆ ಈ ಪಾಪದ ಪ್ರಪಂಚದಿಂದ ಮುಕ್ತ ಮಾಡಿ. ಓಂ ಶಾಂತಿ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸ್ತಾರೆ, ಪಾಪದ ಪ್ರಪಂಚಕ್ಕೆ ಕಲಿಯುಗಿ, ಪತಿತ ಭ್ರಷ್ಟಾಚಾರಿ ಪ್ರಪಂಚ ಅಂತ ಹೇಳಲಾಗತ್ತೆ. ಮತ್ತು ನಂತರ ಪುಣ್ಯದ ಪ್ರಪಂಚಕ್ಕೆ ಸತ್ಯಯುಗಿ, ಪಾವನ ಶ್ರೇಷ್ಠಾಚಾರಿ ಪ್ರಪಂಚ ಅಂತ ಹೇಳಲಾಗತ್ತೆ. ಪರಮಾತ್ಮನೇ ಬಂದು ಪುಣ್ಯಾತ್ಮ, ಪವಿತ್ರಾತ್ಮ ಅಥವಾ ಪುಣ್ಯದ ಪ್ರಪಂಚವನ್ನ ತಯಾರು ಮಾಡ್ತಾರೆ. ಮನುಷ್ಯರು ಕರೀತಾರೆ ಪತಿತ ಪಾವನ ತಂದೆಯನ್ನ, ಯಾಕೆಂದ್ರೆ ತಾವಂತೂ ಪಾವನರಲ್ಲ. ಒಂದು ವೇಳೆ ಪತಿತ ಪಾವನಿ ಗಂಗೆ ಅಥವಾ ತ್ರಿವೇಣಿ ಆಗಿದ್ರೆ ಏಕೆ ಕರೀತಾ ಇದ್ರು? ಪತಿತ ಪಾವನ ಬನ್ನಿ ಅಂತ ಕರೀತಾರೆ. ಗಂಗಾ ಮತ್ತು ತ್ರಿವೇಣಿ ಈ ರೀತಿ ನದಿಗಳು ಇದ್ದಾಗ್ಯೂ ಕೂಡ ಭಗವಂತನನ್ನ ಕರೀತಾ ಇರ್ತಾರೆ. ಆದ್ರೂ ಕೂಡ ಬುದ್ಧಿ ಪರಮಾತ್ಮನ ಕಡೆನೇ ಹೋಗುತ್ತೆ. ಪರಮಪಿತ ಪರಮಾತ್ಮ ಯಾರು ಜ್ಞಾನ ಸಾಗರ ಆಗಿದ್ದಾರೆ ಅವರು ಬರ್ಬೇಕಾಗತ್ತೆ. ಕೇವಲ ಆತ್ಮ ಅಲ್ಲ, ಆದ್ರೆ ಪವಿತ್ರ ಜೀವಾತ್ಮ ಅಂತ ಹೇಳಲಾಗತ್ತೆ. ಈಗ ಪಾವನ ಜೀವಾತ್ಮರಂತೂ ಯಾರೂ ಕೂಡ ಇಲ್ಲ. ಪತಿತ ಪಾವನ ತಂದೆ ಈ ಸಮಯದಲ್ಲಿನೇ ಬರಬೇಕಾಗತ್ತೆ. ಯಾವ ಸತ್ಯಯುಗಿ ಪಾವನ ಪ್ರಪಂಚದ ಸ್ಥಾಪನೆ ಮತ್ತು ಕಲಿಯುಗಿ ಪ್ರಪಂಚದ ವಿನಾಶ ಮಾಡಲಿಕ್ಕೋಸ್ಕರ ಖಂಡಿತ ಸಂಗಮ ಯುಗದಲ್ಲಿನೇ ಬರ್ತಾರೆ. ಸಂಗಮ ಯುಗಕ್ಕೆ ಕುಂಭ ಅಂತ ಹೇಳಲಾಗತ್ತೆ. ತ್ರಿವೇಣಿಯ ಸಂಗಮ ಇದೆ, ಅದಕ್ಕೆ ಹೆಸರನ್ನ ಇಟ್ಟಿದ್ದಾರೆ ಕುಂಭ ಅಂತ ಹೇಳಲಾಗತ್ತೆ. ಮೂರು ನದಿಗಳು ಪರಸ್ಪರ ಸೇರುತ್ತವೆ. ವಾಸ್ತವದಲ್ಲಿ ಎರಡು ನದಿಗಳಿವೆ, ಮೂರನೇ ನದಿ ಗುಪ್ತವಾಗಿದೆ ಅಂತ ಹೇಳ್ತಾರೆ. ಹಾಗಿದ್ದಲ್ಲಿ ಏನು ಈ ಕುಂಭಮೇಳದಲ್ಲಿ ಪತಿತರಿಂದ ಪಾವನ ಆಗ್ತಾರ? ಪತಿತ ಪಾವನರಂತೂ ಅವಶ್ಯವಾಗಿ ಬರಬೇಕಾಗತ್ತೆ. ಜ್ಞಾನಸಾಗರ ಅವರಾಗಿದ್ದರೆ ಪತಿತ ಪ್ರಪಂಚವನ್ನ ಪಾವನ ಮಾಡೋದು, ಕಲಿಯುಗ ಮತ್ತು ಸತ್ಯಯುಗ ಮಾಡೋದು ಇದು ಪರಂಪಿತ ಪರಮಾತ್ಮನದ್ದೇ ಕರ್ತವ್ಯ, ಮನುಷ್ಯರದ್ದಂತೂ ಅಲ್ಲ.
ಇದೆಲ್ಲ ಅಂಧಶ್ರದ್ಧೆ. ಈಗ ಕುರುಡರಿಗೆ ಊರುಗೋಲಿನ ಅವಶ್ಯಕತೆ ಇದೆ. ಈಗ ನೀವು ಊರುಗೋಲಾಗ್ತೀರಾ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ. ಊರುಗೋಲುಗಳು ಭಿನ್ನ ಭಿನ್ನ ರೀತಿಯಿಂದ ಇರುತ್ತೆ. ಕೆಲವು ಕೋಲುಗಳು 100 ರೂಪಾಯಿ, ಕೆಲವು ಕೋಲುಗಳಂತೂ 2 ರೂಪಾಯಿದು ಕೂಡ ಸಿಗತ್ತೆ. ಇದರಲ್ಲೂ ನಂಬರ್ ವಾರ್ ಇರುತ್ತೆ. ಕೆಲವರು ಬಹಳ ಸೇವಾದಾರಿಗಳಿದ್ದಾರೆ. ಯಾವಾಗ ಕಾಯಿಲೆ ಇರುತ್ತೆ ಆಗ ಜಾಸ್ತಿ ಕಾಯಿಲೆ ಇದ್ದಾಗ ಸರ್ಜನ್ ಅನ್ನ ಕರೀಬೇಕಾಗತ್ತೆ. ಈಗ ಇದಾಗಿದೆ ಪತಿತ ಪ್ರಪಂಚ. ನೀವಂತೂ ಪಾವನರಾಗ್ತಾ ಇದ್ದೀರಾ. ಹೇಳಲಾಗತ್ತೆ ಆತ್ಮ ಪರಮಾತ್ಮ ಬಹುಕಾಲ ಅಗಲಿ ಹೋಗಿದ್ರು. ನಂತರ ಯಾವಾಗ ಪರಂಪಿತ ಪರಮಾತ್ಮ ಅನೇಕ ಆತ್ಮಗಳ ಮಧ್ಯೆ ಬರ್ತಾರೆ, ಅದಕ್ಕೆ ಹೇಳಲಾಗತ್ತೆ ಸಂಗಮದ ಕುಂಭ. ಮನುಷ್ಯರು ಕುಂಭ ಮೇಳದಲ್ಲಿ ಬಹಳ ದಾನ ಮಾಡ್ತಾರೆ. ಸಾಧು ಸಂತರಿಗೆ ಮತ್ತು ಸರ್ಕಾರಕ್ಕೆ ಅಲ್ಲಿ ಸಂಪಾದನೆ ಆಗತ್ತೆ. ಇಲ್ಲಿ ನೀವು ತನು ಮನ ಧನ ಸಹಿತವಾಗಿ ಎಲ್ಲವನ್ನ ಪತಿತ ಪಾವನ ತಂದೆಗೆ ದಾನ ಮಾಡಬೇಕಾಗತ್ತೆ. ನಂತರ ಅಲ್ಲಿ ನೀವು ಭವಿಷ್ಯದಲ್ಲಿ ಸ್ವರ್ಗಕ್ಕೆ ಮಾಲೀಕರಾಗ್ತೀರಾ. ಅವರು ತ್ರಿವೇಣಿಯ ಹೆಸರಿಂದ ಸಾಧು ಸಂತರಿಗೆ ದಾನ ಮಾಡ್ತಾರೆ. ವಾಸ್ತವದಲ್ಲಿ ಎಲ್ಲ ನದಿಗಳು ಬಂದು ಸಾಗರದಲ್ಲಿ ಸೇರ್ಲಿಕ್ಕೋಸ್ಕರ ಸಂಗಮ ಅಂತ ಹೇಳಲಾಗತ್ತೆ. ಅಲ್ಲಿ ಸಾಗರನೇ ಇಲ್ಲ, ಇಲ್ಲಿ ನದಿಗಳು ಪರಸ್ಪರ ಮಿಲನ ಮಾಡ್ತವೆ. ನದಿಗಳು ಮತ್ತು ಸಾಗರನ ಮಿಲನವನ್ನೇ ಸತ್ಯ ಸತ್ಯವಾದಂತಹ ಮೇಳ ಅಂತ ಹೇಳಲಾಗತ್ತೆ. ಆದರೆ ಇದು ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಇದರಲ್ಲಿ ಸರ್ಕಾರಕ್ಕೂ ಕೂಡ ರೈಲು, ಮೋಟಾರ್ ಗಾಡಿ, ಜಮೀನು ಮುಂತಾದವುಗಳಿಂದ ಬಹಳ ಸಂಪಾದನೆ ಆಗತ್ತೆ. ಅಲ್ಲಿ ಮೇಳಕ್ಕೆ ಹೋದಾಗ ಮೇಳದಲ್ಲಿ ಏನೆಲ್ಲ ಸರ್ಕಾರ ಕೊಡತ್ತೆ ಅದರಿಂದ ಸಂಪಾದನೆ ಆಗತ್ತೆ. ಆದರೆ ಇಲ್ಲಿ ಸಂಪಾದನೆಯ ಮೇಳ ಆಗಿದೆ. ಈ ಮಾತುಗಳನ್ನು ನೀವು ಮಕ್ಕಳು ತೀರ್ಮಾನಿಸಬಹುದು. ಯಾಕೆಂದರೆ ನೀವು ಈಶ್ವರಿಯ ಮತದ ಮೇಲೆ ಇದ್ದೀರಾ. ಅಂದರೆ ಕುಂಭಮೇಳ ಅರ್ಥವನ್ನು ತೆಗಿಬೇಕು. ಬಾಬಾ ಹೀಗೆ ಪ್ರಬಂಧವನ್ನು ತಯಾರು ಮಾಡಿಕೊಡ್ತಾರೆ. ಯಾರು ಬುದ್ಧಿವಂತ ಮಕ್ಕಳಿದ್ದಾರೆ ಅವರು ಇದರ ಬಗ್ಗೆ ಧ್ವನಿ ಎತ್ತಬೇಕು. ಎಲ್ಲರಿಗಿಂತ ನಂಬರ್ 1 ಬುದ್ಧಿವಂತರಂತೂ ಮಮ್ಮ ಆಗಿದ್ದಾರೆ. ನಂತರ ಎರಡನೆಯವರು ಸಂಜಯ, ಅಂದರೆ ಜಗದೀಶ್ ಬಾಯಿಜಿ. ಎಲ್ಲರಿಗೂ ಹಂಚಲಿಕ್ಕೆ ಪಾಂಪ್ಲೆಂಟ್ ಮಾಡಿಸ್ಬೇಕು. ಈ ತ್ರಿವೇಣಿ ಪತಿತ ಪಾವನಿ ಅಂತೂ ಅಲ್ಲ, ತ್ರಿವೇಣಿ ನದಿ ಪತಿತ ಪಾವನ ಅಂತೂ ಸರ್ವರ ಸದ್ಗತಿದಾತ ಶಿವ ಬಾಬಾ ಆಗಿದ್ದಾರೆ. ತ್ರಿವೇಣಿಯನ್ನಂತೂ ಸದ್ಗತಿ ದಾತ ಅಂತ ಕರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವಂತೂ ನದಿಗಳು ಬರುವಂತಹ ಮಾತೇ ಇಲ್ಲ. ಪತಿತ ಪಾವನ ಬನ್ನಿ ಅಂತ ಹಾಡ್ತಾರೆ, ಬಂದು ಪಾವನ ಮಾಡಿ ಅಂತ ಹೇಳ್ತಾರೆ. ಈ ರೀತಿ ಪಾಂಪ್ಲೆಂಟ್ಸ್ ಅನ್ನು ಕೂಡ ನೀವು ಮಾಡಿಸ್ಬೇಕು. ಸಹೋದರ ಸಹೋದರಿಯರೇ, ಪತಿತ ಪಾವನ ಜ್ಞಾನಸಾಗರ ಪರಮಾತ್ಮನು ಅಥವಾ ಈ ನದಿಗಳು ಈ ರೀತಿ ಪಾಂಪ್ಲೆಂಟ್ಸಲ್ಲಿ ಬರೆಸ್ಬೇಕು. ಇವುಗಳಂತೂ ಸದಾಕಾಲ ಇರ್ತವೆ ನದಿಗಳು. ಪರಮಾತ್ಮ ಅಂತೂ ಕರಿಬೇಕಾಗತ್ತೆ ಪರಮಾತ್ಮನನ್ನ. ವಾಸ್ತವದಲ್ಲಿ ಪತಿತ ಪಾವನ ಒಬ್ಬ ಪರಮಾತ್ಮ ಆಗಿದ್ದಾರೆ. ಆತ್ಮಗಳು ಮತ್ತು ಪರಮಾತ್ಮ ಬಹಳ ಕಾಲ ಅಗಲಿ ಹೋಗಿದ್ರು. ಅದೇ ಸದ್ಗುರು ಬಂದು ಎಲ್ಲರಿಗೂ ಸದ್ಗತಿಯನ್ನ ಕೊಟ್ಟು ವಾಪಸ್ ಕರ್ಕೊಂಡು ಹೋಗ್ತಾರೆ. ಜ್ಞಾನ ಸ್ನಾನವನ್ನ ವಾಸ್ತವದಲ್ಲಿ ಪರಂಪಿತ ಪರಮಾತ್ಮನಿಂದ ಮಾಡಬೇಕಾಗಿದೆ. ಪಾವನ ಪ್ರಪಂಚದ ಸ್ಥಾಪನೆಯನ್ನ ಪರಂಪಿತ ಪರಮಾತ್ಮ ಮಾಡಿಸ್ತಾರೆ. ನೀವು ಅವರನ್ನ ತಿಳ್ಕೊಂಡೇ ಇಲ್ಲ. ಪಾವನ ಪ್ರಪಂಚದ ಸ್ಥಾಪನೆಯನ್ನ ಭಾರತ ಯಾವಾಗ ಶ್ರೇಷ್ಠಾಚಾರಿಯಾಗಿತ್ತು ಆಗ ಅದರಲ್ಲಿ ದೇಹಿ ಅಭಿಮಾನಿಗಳು ದೇವತೆಗಳಿದ್ರು. ಅದನ್ನ ಶಿವಾಲಯ ಅಂತ ಹೇಳಲಾಗತ್ತೆ. ಈಗ ಕುಂಭಮೇಳದಲ್ಲಿ ತಿಳಿಸ್ಲಿಕ್ಕೆ ಮಕ್ಕಳು ಹೋಗಿ ಪ್ರದರ್ಶನಿಯನ್ನ ಹಾಕಬೇಕು, ತಿಳಿಸ್ಬೇಕು. ಪತಿತ ಪಾವನ ಒಬ್ಬ ತಂದೆ ಆಗಿದ್ದಾರೆ. ಅವರು ತಿಳಿಸ್ತಾರೆ, ನಾನು ಇಂತಹ ಸಮಯದಲ್ಲಿ ಬರ್ತೇನೆ, ಯಾರನ್ನ ಪತಿತರಿಂದ ಪಾವನ ಮಾಡಬೇಕಾಗತ್ತೆ, ಆದ್ದರಿಂದ ಪ್ರತಿಜ್ಞೆ ಮಾಡಬೇಕಾಗತ್ತೆ. ರಕ್ಷಾಬಂಧನದ ಸಂಬಂಧ ಭಗವಂತನ ಜೊತೆ ತೋರಿಸ್ತಾರೆ ವಿನಃ ಸಾಧು ಸಂತರ ಜೊತೆ ತೋರಿಸೋದಿಲ್ಲ. ಪ್ರತಿಜ್ಞೆ ಪರಂಪಿತ ಪರಮಾತ್ಮನ ಜೊತೆ ಮಾಡಲಾಗತ್ತೆ ಹೊರತು ತ್ರಿವೇಣಿ ಸಂಗಮದ ಜೊತೆ ಅಂತೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೇ ಬಾಬಾ, ನಾವು ತಮ್ಮ ಶ್ರೀಮತದಂತೆ ಪಾವನರಾಗುವ ಪ್ರತಿಜ್ಞೆ ಮಾಡ್ತೇವೆ. ತಂದೆನೂ ಕೂಡ ಹೇಳ್ತಾರೆ, ನಾನು ನಿಮ್ಮನ್ನ ಪಾವನ ಪ್ರಪಂಚದ ಮಾಲೀಕರನ್ನಾಗಿ ಮಾಡ್ತೇನೆ. ಇದು ಬಾಬರವರ ಸೂಚನೆಯಾಗಿದೆ. ಇದರಲ್ಲಿ ಸೇವೆ ಮಾಡುವಂಥವರು ಬಹಳ ತೀಕ್ಷ್ಣವಾಗಿರಬೇಕು. ಚಿತ್ರಗಳನ್ನು ಬೇರೆ ಮಾಡಿಸ್ಬೇಕು. ಇದಕ್ಕೋಸ್ಕರ ದೊಡ್ಡ ಮಂಟಪಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ನಿಮ್ಮ ಶತ್ರುಗಳು ಕೂಡ ಬಹಳಷ್ಟು ಜನ ಬರ್ತಾರೆ. ಕೆಲವೊಮ್ಮೆ ಬೆಂಕಿ ಹಚ್ಚುವಲ್ಲೂ ಕೂಡ ಹಿಂದೆ ನೋಡೋದಿಲ್ಲ. ಯಾರಿಗಾದ್ರೂ ಜಗಳ ಆಡಿಸ್ಬೇಕು ಅಂದರೆ ಬೈಯಲು ತೊಡಗ್ತಾರೆ. ನೀವಂತೂ ನಿರಹಂಕಾರಿಗಳಾಗಿ ಶಾಂತಿಯಿಂದ ಇರಬೇಕು. ಬ್ರಹ್ಮ ಕುಮಾರಿಯರಂತೂ ಪ್ರಸಿದ್ಧ ಆಗಿದ್ದೀರಾ. ಪಾಂಪ್ಲೆಂಟ್ಸ್ಗಳನ್ನು ಅವಶ್ಯವಾಗಿ ನೀವು ಹಂಚಬೇಕಾಗಿದೆ. ಕುಂಭಮೇಳ ಬಹಳ ಮಹತ್ವಿಕೆಯನ್ನು ಪಡೆದಿದೆ. ವಾಸ್ತವದಲ್ಲಿ ಮಹತ್ವ ಈಗಿನ ಸಮಯದ್ದು. ಇದು ಕೂಡ ಡ್ರಾಮದ ಆಟ. ಅಲ್ಲಿಂದಲೂ ಕೂಡ ಯಾರ್ದಾದ್ರೂ ಕಲ್ಯಾಣ ಆಗ್ಬೋದು, ಆದರೆ ಪರಿಶ್ರಮ ಅನಿಸುತ್ತೆ. ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡೋದ್ರಲ್ಲಿ ಪರಿಶ್ರಮ ಇದೆ. ಕುಂಭಮೇಳದಲ್ಲಿ ಪ್ರದರ್ಶನಿಗಳನ್ನು ಮಾಡಲಿಕ್ಕೂ ಕೂಡ ಸಾಹಸ ಬೇಕು. ಯಾರಾದರೂ ಪರಿಚಯ ಇದ್ದರೆ ಯಾವುದೇ ವಿಘ್ನ ಎದುರಾಗೋದಿಲ್ಲ. ಪತಿತ ಪಾವನ ಯಾರಾಗಿದ್ದಾರೆ ಅನ್ನೋದನ್ನು ಸಿದ್ಧ ಮಾಡಬೇಕು. ಮನುಷ್ಯರು ಪಾವನ ಪ್ರಪಂಚ ಸ್ವರ್ಗದ ನೆನಪನ್ನೂ ಕೂಡ ಮಾಡ್ತಾರೆ. ಯಾರಾದರೂ ಸತ್ರೆ ಹೇಳ್ತಾರೆ ಇಂತಹವರು ಸ್ವರ್ಗವಾಸಿಗಳಾದ್ರು ಅಂತ. ಅಲ್ಲಿ ಬಹಳ ರುಚಿಕರವಾದ ಆಹಾರಗಳಿರುತ್ತೆ. ಅಲ್ಲಿಂದ ಮತ್ತೆ ಇಲ್ಲಿ ಕರೆದು ಯಾಕೆ ತಿನ್ನಿಸ್ತೀರಾ? ನೀವು ಶ್ರೀನಾಥನ ಮಂದಿರದಲ್ಲಿ ನೋಡಿದ್ರೆ ಎಷ್ಟು ಉತ್ತಮ ಆಹಾರಗಳನ್ನು ತಯಾರಿಸ್ತಾರೆ. ಈಗ ಶ್ರೀನಾಥಪುರಿ ಮತ್ತು ಜಗನ್ನಾಥಪುರಿ ವಾಸ್ತವದಲ್ಲಿ ಒಂದೇ ಮಾತಾಗಿದೆ. ಆದರೆ ಶ್ರೀನಾಥ ದ್ವಾರದಲ್ಲಿ ನೋಡಿದ್ರೆ ಬಹಳ ವೈಭವದಿಂದ ಅಡುಗೆ ತಯಾರು ಮಾಡ್ತಾರೆ ಮತ್ತು ಜಗನ್ನಾಥಪುರಿಯಲ್ಲಿ ಕೇವಲ ಸಪ್ಪೆ ಅನ್ನದ ಭೋಗವನ್ನು ಇಡ್ಲಾಗತ್ತೆ. ತುಪ್ಪ ಮುಂತಾದವುಗಳನ್ನು ಇಲ್ಲಿ ಬಳಸೋದಿಲ್ಲ ಜಗನ್ನಾಥಪುರಿಯಲ್ಲಿ. ಈ ವ್ಯತ್ಯಾಸ ಅಂತೂ ತೋರಿಸುತ್ತೆ. ಸುಂದರವಾಗಿದ್ದರೆ ರುಚಿಕರವಾದ ಅನ್ನ ಮತ್ತು ಕಪ್ಪಾಗಿದ್ರೆ ಸಪ್ಪೆ ಅನ್ನ. ರಹಸ್ಯ ಬಹಳ ಚೆನ್ನಾಗಿದೆ ಅಲ್ವಾ? ಅಂದರೆ ನಾವು ಸತ್ಯಯುಗದಲ್ಲಿ ಸುಂದರವಾಗಿರುತ್ತೆ ಆತ್ಮ, ಮತ್ತು ಅಲ್ಲಿ ಸಕಲ ಸಂಪನ್ನತೆ ಇರುತ್ತೆ. ಆದರೆ ಕಲಿಯುಗದಲ್ಲಿ ಬಂದಾಗ ಕಪ್ಪಾಗ್ಬಿಡ್ತೀರಾ, ಎಲ್ಲವೂ ಸಪ್ಪೆ ಆಗೋಗ್ಬಿಡುತ್ತೆ. ಇದನ್ನು ತಂದೆ ಕುಳಿತು ತಿಳಿಸ್ತಾರೆ. ಶ್ರೀನಾಥ ದ್ವಾರದಲ್ಲಿ ಇಷ್ಟೊಂದು ಭೋಗ ಇಡ್ತಾರೆ, ಅದನ್ನು ನಂತರ ಅಲ್ಲಿನ ಪೂಜಾರಿಗಳು ಅಂಗಡಿಗಳಿಗೆ ಕೂಡ ಮಾರ್ತಾರೆ. ಅವರ ಸಂಪಾದನೆಗೆ ಮೂಲ ಆಧಾರ ಕೂಡ ಇದೇ ಆಗಿದೆ ಅಲ್ವಾ? ಅಲ್ಲಿಂದ ಉಚಿತವಾಗಿ ಸಿಗತ್ತೆ, ಆದರೆ ಅದರಿಂದ ಸಂಪಾದನೆ ಮಾಡ್ಕೊಳ್ತಾರೆ. ದೇವಸ್ಥಾನದಿಂದ ಉಚಿತ ಪ್ರಸಾದ ತಗೊಂಡು ಅದನ್ನು ಮಾರಾಟ ಮಾಡಿ ಸಂಪಾದನೆ ಮಾಡ್ಕೊಳ್ತಾರೆ. ಅಂದರೆ ನೋಡಿ ಎಷ್ಟು ಅಂಧಶ್ರದ್ಧೆಯ ಮಾತು ಇದಾಗಿದೆ. ಭಕ್ತಿ ಮಾರ್ಗ, ಜ್ಞಾನ ಮಾರ್ಗ ಸದ್ಗತಿಯ ಮಾರ್ಗ ಆಗಿದೆ. ಗಂಗಾ ಸ್ನಾನದಿಂದ ಸದ್ಗತಿಯಂತೂ ಸಿಗೋದಿಲ್ಲ. ಬಹಳ ಯುಕ್ತಿಯಿಂದ ತಿಳಿಸ್ಬೇಕು. ಯಾವ ರೀತಿ ಇಲಿ ತಣ್ಣಗೆ ಊದಿ ನಂತರ ಕಚ್ಚುತ್ತೆ ಆ ರೀತಿ ತಿಳಿಲಿಕ್ಕೆ ಮತ್ತು ನಂತರ ತಿಳಿಸ್ಲಿಕ್ಕೆ ಬಹಳ ತಿಳುವಳಿಕೆ ಇರಬೇಕಾಗಿದೆ. ಎಷ್ಟು ನಾಜೂಕಾದ ಮಾತು. ಮನುಷ್ಯರು ಹೇಳ್ತಾರೆ, ಹೇ ಪರಂಪಿತ ಪರಮಾತ್ಮ, ನಿಮ್ಮ ಗತಿ ಮತಿ ನೀವೇ ತಿಳ್ಕೊಂಡಿದ್ದೀರಾ ಅಂತ. ಇದರ ಅರ್ಥ ಇದೇ ಆಗಿದೆ, ನಮಗೆ ಏನೂ ಕೂಡ ತಿಳಿದಿಲ್ಲ ಅಂತ. ನಿಮ್ಮ ಶ್ರೀಮತದಿಂದ ಏನು ಸದ್ಗತಿ ದೊರಕತ್ತೆ ಅದನ್ನು ನೀವೇ ಮಾಡಲಿಕ್ಕೆ ಸಾಧ್ಯ ವಿನಃ ಬೇರೆ ಯಾರೂ ಕೂಡ ಮಾಡಲಿಕ್ಕೆ ಆಗೋದಿಲ್ಲ. ಸರ್ವರ ಸದ್ಗತಿದಾತ ಒಬ್ಬರೇ ಆಗಿದ್ದಾರೆ. ಸರ್ವ ಎನ್ನುವ ಅಕ್ಷರ ಖಂಡಿತವಾಗಿ ಹಾಕಬೇಕು. ಬಹಳಷ್ಟು ತಿಳಿಸ್ಲಾಗತ್ತೆ, ಆದರೆ ತಿಳಿದುಕೊಳ್ಳುವಂಥವರು ಬಹಳ ಕಡಿಮೆ ಜನ ಇದ್ದಾರೆ. ಪ್ರಜೆಗಳಂತೂ ಬಹಳಷ್ಟು ತಯಾರಾಗ್ತಾ ಇರ್ತಾರೆ. ಮನುಷ್ಯರು ಭಗವಂತನ ಹೆಸರಿನಲ್ಲಿ ಅನೇಕ ದಾನ ಪುಣ್ಯ ಮಾಡ್ತಾರೆ, ಅದು ಒಂದು ಜನ್ಮಕ್ಕಾಗಿ ಫಲ ಸಿಗತ್ತೆ. ಇಲ್ಲಿ ನಿಮಗೆ 21 ಜನ್ಮಗಳಿಗೋಸ್ಕರ ಫಲ ಸಿಗತ್ತೆ. ಈಶ್ವರಾರ್ಥವಾಗಿ ದಾನ ಮಾಡೋದ್ರಿಂದ ಶಕ್ತಿ ಸಿಗತ್ತೆ. ಇಲ್ಲಿ ಈಶ್ವರನನ್ನೇ ತಿಳಿಯದೇ ಇರೋ ಕಾರಣ ಶಕ್ತಿನೇ ಇಲ್ಲ. ಹಿಂದೂಗಳು ಗುರು ಗೋಸಾಯಿಗಳು ಬಹಳಷ್ಟಿದ್ದಾರೆ. ಕ್ರಿಶ್ಚಿಯನ್ನರಿಗೆ ನೋಡಿದ್ರೆ ಒಬ್ಬರಿದ್ದಾರೆ, ಒಬ್ಬರಿಗೆ ಎಷ್ಟು ಮಾನ್ಯತೆ ಇದೆ. ಧರ್ಮ ಒಂದು ಶಕ್ತಿಯಾಗಿದೆ ಅಂತ ಹೇಳ್ತಾರೆ. ಈಗ ನೀವು ಈ ಧರ್ಮವನ್ನು ತಿಳ್ಕೊಳ್ಳೋದ್ರಿಂದ ಎಷ್ಟು ಶಕ್ತಿ ಸಿಗತ್ತೆ.
ಬಾಬರವರು ತಿಳಿಸ್ತಾರೆ, ಮಕ್ಕಳೇ ಎಲ್ಲರಿಗೂ ಇದೇ ವಶೀಕರಣ ಮಂತ್ರವನ್ನು ನೀಡಿ. ಮಕ್ಕಳಿಗೆ ತಂದೆ ಹೇಳ್ತಾರೆ, ನೀವು ಎಲ್ಲಿಂದ ಬಂದಿರಿ ಅನ್ನೋದನ್ನು ನೆನಪು ಮಾಡೋದ್ರಿಂದ ಅಂತಮತಿ ಸೋಗತಿ ಆಗ್ಬಿಡತ್ತೆ. ತಂದೆಯನ್ನ ನೆನಪು ಮಾಡೋದ್ರಿಂದಲೇ ಪಾವನರಾಗ್ತೀರಾ, ಪಾಪಗಳು ಭಸ್ಮ ಆಗತ್ತೆ. ತಂದೆ ಮತ್ತು ಆಸ್ತಿಯನ್ನ ನೆನಪು ಮಾಡಬೇಕು, ಯಾವುದರಿಂದ ಇಡೀ ಚಕ್ರ ಬುದ್ಧಿಯಲ್ಲಿ ಬಂದ್ಬಿಡತ್ತೆ. ಗೃಹಸ್ಥ ವ್ಯವಹಾರದಲ್ಲಿರ್ತಾ ದೇಹದ ಸರ್ವ ಸಂಬಂಧಗಳಿಂದ ಬುದ್ಧಿಯೋಗವನ್ನು ತೆಗೆದು ತಂದೆಯ ಜೊತೆ ಜೋಡಿಸುವಂತಹ ಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಅದರಿಂದ ನಂತರ ಅಂತಿಮ ಸಮಯದಲ್ಲೂ ಕೂಡ ಅದೇ ನೆನಪಿಗೆ ಬರುತ್ತೆ. ಮತ್ತು ಬೇರೆ ಏನೇ ನೆನಪಿಗೆ ಬಂದರೂ ಕೂಡ ಶಿಕ್ಷೆ ತಿನ್ನಬೇಕಾಗತ್ತೆ ಮತ್ತು ಪದವಿನೂ ಕೂಡ ಕಡಿಮೆ ಆಗತ್ತೆ. ಆದ್ದರಿಂದ ವಾಸ್ತವದಲ್ಲಿ ಕುಂಭ ಕಲ್ಪದ ಸಂಗಮ ಯುಗಕ್ಕೆ ಹೇಳಲಾಗತ್ತೆ. ಯಾವಾಗ ಆತ್ಮಗಳು ಮತ್ತು ಪರಮಾತ್ಮ ಸೇರ್ತಾರೆ ಆಗ ಪರಮಾತ್ಮನೇ ಬಂದು ರಾಜಯೋಗ ಕಲಿಸ್ತಾರೆ. ಅವರು ಪುನರ್ಜನ್ಮ ರಹಿತ ಆಗಿದ್ದಾರೆ. ಆದರೆ ಮಕ್ಕಳು ತಿಳ್ಕೊಳ್ಳೋದೇ ಇಲ್ಲ. ಶ್ರೀಮತದ ಮೇಲೆ ನಡೀದೇ ಹೋದರೆ ನೌಕೆ, ಜೀವನದ ನೌಕೆ ಹೇಗೆ ಪಾರಾಗತ್ತೆ? ನೌಕೆ ಪಾರಾಗೋದು ಅಂದರೆ ರಾಜ್ಯಭಾಗ್ಯ ಪದವಿಯನ್ನು ಪಡೆಯೋದು. ಶ್ರೀಮತದಿಂದಲೇ ರಾಜ್ಯ ಭಾಗ್ಯ ಸಿಗತ್ತೆ. ಶ್ರೀಮತದಂತೆ ನಡೀದೇ ಹೋದರೆ ಕೊನೆಯಲ್ಲಿ ಎಲ್ಲ ಮುಗ್ದು ಹೋಗ್ಬಿಡುತ್ತೆ. ಯಾರ ಆತ್ಮದೀಪ ಬೆಳಗತ್ತೆ ಅಂತಹ ಸಜನಿಯರೇ ಜೊತೆಯಲ್ಲಿ ಹೋಗಲಿಕ್ಕೆ ಸಾಧ್ಯ ಆಗತ್ತೆ. ಯಾರ ದೀಪ ಆರು ಹೋಗುತ್ತೆ ಅವರು ಜೊತೆಯಲ್ಲಿ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅನನ್ಯ ಮಕ್ಕಳೇ ಹೋಗ್ತಾರೆ, ಬಾಕಿ ಎಲ್ಲರೂ ಕೂಡ ನಂಬರ್ ವಾರ್ ಹಿಂದೆ ಬರ್ತಾರೆ. ಆದರೆ ಪವಿತ್ರರಂತೂ ಎಲ್ಲರೂ ಕೂಡ ಆಗ್ತಾರೆ. ಎಲ್ಲ ಆತ್ಮಗಳು ಒಂದೇ ರೀತಿ ಶಕ್ತಿಶಾಲಿಯಾಗಿರಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ಆತ್ಮದ ಪಾತ್ರ ತನ್ನ ತನ್ನದೇ ಆಗಿದೆ. ಒಂದೇ ರೀತಿ ಪದವಿಯಂತೂ ಸಿಗೋದಿಲ್ಲ. ಅಂತಿಮದಲ್ಲಿ ಎಲ್ಲರ ಪಾತ್ರ ಸ್ಪಷ್ಟವಾಗತ್ತೆ. ವೃಕ್ಷ ಎಷ್ಟು ದೊಡ್ಡದಾಗಿದೆ, ಎಷ್ಟು ಮನುಷ್ಯರಿದ್ದಾರೆ. ಮುಖ್ಯವಾಗಿ ದೊಡ್ಡ ದೊಡ್ಡ ರೆಂಬೆ ಕೊಂಬೆಗಳು ಮಾತ್ರ ಕಂಡು ಬರುತ್ತೆ. ಅಡಿಪಾಯ ಮುಖ್ಯ, ಉಳಿದಂತೆ ಎಲ್ಲ ನಂತರ ಬರುತ್ತೆ. ಅವರಲ್ಲಿ ಶಕ್ತಿ ಕಡಿಮೆ ಇರುತ್ತೆ. ಸ್ವರ್ಗದಲ್ಲಿ ಎಲ್ಲರೂ ಬರ್ಲಿಕ್ಕಂತೂ ಸಾಧ್ಯ ಇಲ್ಲ. ಭಾರತವೇ ಸ್ವರ್ಗ ಆಗಿತ್ತು. ಹೀಗಲ್ಲ ಭಾರತದ ಬದಲು ಜಪಾನ್ ಕಂಡ ಸ್ವರ್ಗ ಆಗತ್ತೆ ಅಂತ ಅಲ್ಲ. ಈ ರೀತಿ ಆಗ್ಲಿಕ್ಕಂತೂ ಸಾಧ್ಯ ಇಲ್ಲ. ರಾತ್ರಿ ಕ್ಲಾಸ್ 24-4-1968. ಮಕ್ಕಳಿಗೆ ತಿಳಿಸಲಾಗಿದೆ ಮತ್ತು ಧರ್ಮಸ್ಥಾಪಕರು ಯಾರದ್ದೇ ಕಲ್ಯಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಅವರು ಬರ್ತಾರೆ ಮತ್ತು ಎಲ್ಲರನ್ನ ಕರೆತರ್ತಾರೆ. ಯಾರು ಮುಕ್ತಿ ನೀಡಿ ಮಾರ್ಗದರ್ಶನ ಮಾಡ್ತಾರೆ ಅವರ ಗಾಯನವೇ ಇದೆ. ಅವರು ಭಾರತದಲ್ಲೇ ಬರ್ತಾರೆ ಅಂದಾಗ ಭಾರತವೇ ಎಲ್ಲದಕ್ಕಿಂತ ಶ್ರೇಷ್ಠ ದೇಶವಾಗಿದೆ. ಭಾರತವನ್ನ ಬಹಳ ಮಹಿಮೆ ಮಾಡಬೇಕಾಗಿದೆ. ತಂದೆನೇ ಬಂದು ಸರ್ವರ ಸದ್ಗತಿ ಮಾಡ್ತಾರೆ. ಆಗಲೇ ಶಾಂತಿ ನೆಲೆಸುತ್ತೆ. ವಿಶ್ವದಲ್ಲಿ ಶಾಂತಿ ಇತ್ತು ಸೃಷ್ಟಿಯ ಆದಿಯಲ್ಲಿ. ಸ್ವರ್ಗದಲ್ಲಿ ಒಂದೇ ಧರ್ಮ ಇತ್ತು, ಈಗ ಅನೇಕ ಧರ್ಮ ಇದೆ. ತಂದೆನೇ ಬಂದು ಶಾಂತಿ ಸ್ಥಾಪನೆ ಮಾಡ್ತಾರೆ, ಕಲ್ಪದ ಹಿಂದಿನಂತೆ ಮಾಡ್ತಾರೆ. ನೀವು ಮಕ್ಕಳಿಗೆ ಜ್ಞಾನ ಸಿಕ್ಕಿದೆ, ಆದ್ದರಿಂದ ವಿಚಾರ ಸಾಗರ ಮಂಥನ ನಡೀತಾ ಇರತ್ತೆ. ಬೇರೆ ಯಾರದ್ದೂ ಕೂಡ ನಡೆಯೋದಿಲ್ಲ. ಇದನ್ನ ನೀವು ತಿಳ್ಕೊಂಡಿದ್ದೀರಾ. ದೇಹಾಭಿಮಾನದ ಕಾರಣ ದೇಹವನ್ನೇ ಪೂಜಿಸ್ತಾ ಇರ್ತಾರೆ. ಆತ್ಮ ಪುನರ್ಜನ್ಮವನ್ನಂತೂ ಅವಶ್ಯವಾಗಿ ಇಲ್ಲೇ ಪಡೆಯುತ್ತೆ ತಾನೆ. ಈಗ ನೀವು ತಿಳ್ಕೊಂಡಿದ್ದೀರಾ, ಪಾವನರಂತೂ ಒಬ್ಬರೇ ಶಿವಬಾಬಾ ಆಗಿದ್ದಾರೆ. ತಂದೆಯೇ ಗುಪ್ತ ಜ್ಞಾನವನ್ನು ಕೊಡ್ತಾರೆ, ಆದ್ದರಿಂದ ಎಲ್ಲರ ಸದ್ಗತಿಯಾಗತ್ತೆ. ಉಳಿದಂತೆ ಹನುಮಾನ್, ಗಣೇಶ ಮುಂತಾದವರು ಯಾರೂ ಕೂಡ ಇಲ್ಲ. ಅವರಿಗೆಲ್ಲ ಪೂಜಾರಿಗಳು ಅಂತ ಕರೀಲಾಗತ್ತೆ. ಒಳ್ಳೆಯದು. ಧಾರಣೆಗೋಸ್ಕರ ಮುಖ್ಯ ಸಾರ: ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ದೇಹದ ಸರ್ವ ಸಂಬಂಧಗಳಿಂದ ಬುದ್ಧಿಯೋಗವನ್ನು ತೆಗೆದು ಒಬ್ಬ ತಂದೆಯ ಜೊತೆ ಬುದ್ಧಿಯೋಗವನ್ನು ಜೋಡಿಸ್ಬೇಕು. ಅಂತಿಮ ಸಮಯದಲ್ಲಿ ಒಬ್ಬ ತಂದೆಯ ವಿನಃ ಬೇರೆ ಯಾರದ್ದೇ ನೆನಪು ಬರಬಾರ್ದು. ನಿರಹಂಕಾರಿಗಳಾಗಿ ಶಾಂತಿಯಲ್ಲಿರ್ತಾ ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡೋ ಪರಿಶ್ರಮ ಪಡಬೇಕು. ಶ್ರೀಮತದಂತೆ ನಡೆದು ಅಂದರಿಗೆ ಊರುಗೋಲಾಗಬೇಕು. ಪಾವನರಾಗಿ ಪಾವನ ಮಾಡಬೇಕಾಗಿದೆ. ವರದಾನ: ಸಮರ್ಥ ಸಂಕಲ್ಪಗಳ ಮೂಲಕ ಜಮೆಯ ಖಾತೆಯನ್ನು ಹೆಚ್ಚಿಸ್ಕೊಳ್ಳುವಂತಹ ಪವಿತ್ರ ಹಂಸ ಭವ. ವಿಶ್ಲೇಷಣೆ: ಹೇಗೆ ಹಂಸ ಕಲ್ಲು ಮತ್ತು ರತ್ನವನ್ನು ಬೇರೆ ಮಾಡುತ್ತೆ, ಅದೇ ರೀತಿ ತಾವು ಪವಿತ್ರ ಹಂಸಗಳು ಅರ್ಥಾತ್ ಸಮರ್ಥ ಮತ್ತು ವ್ಯರ್ಥವನ್ನು ಪರಿಶೀಲಿಸುವಂಥವರು. ಹೇಗೆ ಹಂಸ ಎಂದಿಗೂ ಕೂಡ ಕಲ್ಲನ್ನು ಆರಿಸ್ಕೊಳ್ಳೋದಿಲ್ಲ, ಬೇರೆ ಮಾಡತ್ತೆ, ಬಿಟ್ಬಿಡತ್ತೆ, ಗ್ರಹಿಸೋದಿಲ್ಲ. ಹಾಗೆಯೇ ತಾವು ಪವಿತ್ರ ಹಂಸಗಳು ವ್ಯರ್ಥವನ್ನು ಬಿಟ್ಟು ಸಮರ್ಥ ಸಂಕಲ್ಪಗಳನ್ನು ಧಾರಣೆ ಮಾಡ್ತೀರಾ. ವ್ಯರ್ಥ ಅಂತೂ ಬಹಳ ಸಮಯದಿಂದ ಕೇಳಿದ್ದೀರಾ, ಹೇಳಿದ್ದೀರಾ, ಮಾಡಿದ್ದೀರಾ, ಆದರೆ ಅದರ ಪರಿಣಾಮದಲ್ಲಿ ಎಲ್ಲವನ್ನ ಕಳ್ಕೊಳ್ಳಾಗಿದೆ. ಈಗ ಕಳೆಯುವಂಥವರಲ್ಲ, ಜಮೆಯ ಖಾತೆಯನ್ನು ಹೆಚ್ಚಿಸ್ಕೊಳ್ಳುವಂಥವರು ಆಗಿದ್ದೀರಾ. ಸ್ಲೋಗನ್: ಸ್ವಯಂವನ್ನು ಈಶ್ವರಿಯ ಮರ್ಯಾದೆಗಳ ಕಂಕಣದಲ್ಲಿ ಬಂಧಿಸ್ಬಿಡ್ತೀರಾ ಅಂದರೆ ಸರ್ವ ಬಂಧನಗಳು ಸಮಾಪ್ತಿಯಾಗ್ಬಿಡತ್ತೆ.
ಒಳ್ಳೆಯದು. ಮಧುರಾತಿ ಮಧುರ ಬಾಬ್ ದಾದಾರವರು ಮತ್ತು ಮಾತಾಪಿತರ ಮುದ್ದಿನ ಅಗಲಿ ಹೋಗಿ ಸಿಕ್ಕಿರುವ ಜ್ಞಾನ ನಕ್ಷತ್ರ ಮಕ್ಕಳಿಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ.